Hi everyone, ನಮಸ್ಕಾರ. ಇವತ್ತು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ, ಪ್ರಾಜೆಕ್ಟ್ಸ್ದು ಇಂಪಾರ್ಟೆನ್ಸ್ ಏನು ಅಂತ. ಇವಾಗ ಎಲ್ಲ ಕಾಲೇಜಲ್ಲೂ ಪ್ರಾಜೆಕ್ಟ್ಸ್ ಮಾಡಿಸ್ತಾರೆ. ನೀವು ಫ್ರೆಷರ್ ಅಂತ ಅಂದರೆ ನೀವು ಕಾಲೇಜಲ್ಲಿ ಪ್ರಾಜೆಕ್ಟ್ ಮಾಡೇ ಮಾಡಿರ್ತೀರಾ, ಆ ಪ್ರಾಜೆಕ್ಟ್ಸ್ನ ರೆಸ್ಯೂಮೆಯಲ್ಲಿ ಲಿಂಕ್ಡಿನಲ್ಲೆಲ್ಲ ಮೆನ್ಷನ್ ಮಾಡೇ ಮಾಡಿರ್ತೀರಾ. ಬಟ್ ಆ ಪ್ರಾಜೆಕ್ಟ್ಸ್ ಅಷ್ಟೇ ಸಾಕಾಗತ್ತಾ? ಅದ್ರ ಬಗ್ಗೆನೇ ಇವತ್ತು ಡೀಟೇಲ್ಡ್ ಆಗಿ ನೋಡೋಣ. So let's begin with importance of projects for a fresher. ಎಲ್ಲ ಫ್ರೆಷರ್ಸು ಕಾಮನ್ ಆಗಿ ಒಂದಷ್ಟು ಮಿಸ್ಟೇಕ್ಸ್ ಮಾಡ್ತಾರೆ. ಅದೇನು ಅಂತಂದರೆ, ಕಾಲೇಜಲ್ಲಿ ಕಲ್ತ್ಕೊಂಡಿರೋ ಸಬ್ಜೆಕ್ಟ್ ಸಾಕು, ಕಾಲೇಜಲ್ಲಿ ಮಾಡಿರೋ ಪ್ರಾಜೆಕ್ಟ್ಸ್ ಅಷ್ಟೇ ಸಾಕು, ಅದ್ರ ಬೇಸಿಸ್ ಮೇಲೆ ಕೆಲಸ ಸಿಗತ್ತೆ ಅಂತ ಅಂದ್ಕೊಂಡಿದ್ದಾರೆ. No, you are wrong. ಯಾಕಂದರೆ ಸಾವಿರಗಟ್ಟಲೆ ಸ್ಟೂಡೆಂಟ್ಸು ಇದೇ ಪ್ರಾಜೆಕ್ಟ್ಸ್ ಮಾಡಿರ್ತಾರೆ, ಇದನ್ನೇ ಅವರು ರೆಸ್ಯೂಮೇಲೂ ಆ್ಯಡ್ ಮಾಡಿರ್ತಾರೆ. How do you stand out? ನೀವು ಎಲ್ಲರಿಗಿಂತ ಬೆಟರ್ ಅಂತ ಹೇಗೆ ಪ್ರೂವ್ ಮಾಡ್ತೀರಾ? ಅದಕ್ಕೆ ನೀವೇನು ಮಾಡಬೇಕು, ಅಡಿಷ್ನಲಿ ಸ್ಕಿಲ್ಸ್ ಡೆವಲಪ್ ಮಾಡ್ಕೋಬೇಕು, ಅಡಿಷ್ನಲ್ ಆಗಿ ಪ್ರಾಜೆಕ್ಟ್ಸ್ ಮಾಡಲೇಬೇಕು. ಆವಾಗ ನೀವು ಚೆನ್ನಾಗಿ ಕಲ್ತ್ಕೊಂಡಿದ್ದೀರಾ, ನಿಮ್ಗೆ ಬೇರೆ ಸ್ಕಿಲ್ಸ್ ಕೂಡ ಇದೆ ಅಂತ ರೆಕ್ರೂಟರ್ ನಿಮ್ಮನ್ನ ಹೈಯರ್ ಮಾಡೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ಇವಾಗ ಪ್ರಾಜೆಕ್ಟ್ಸ್ ಮಾಡಬೇಕು ಅಂತ ನಿಮಗೆ ಗೊತ್ತಾಗಿದೆ, ಬಟ್ ಹೇಗೆ ಪ್ರಾಜೆಕ್ಟ್ನ ಚೂಸ್ ಮಾಡೋದು? It is up to you. ಇವಾಗ ಕಾಲೇಜಲ್ಲಿ ವೆಬ್ ಡೆವಲಪ್ಮೆಂಟ್ ಕಲ್ತ್ಕೊಂಡಿದ್ದೀರಾ ಅಂತಂದರೆ ಫ್ರಂಟ್ ಎಂಡ್ ಬೇಕಾ ಬ್ಯಾಕ್ ಎಂಡ್ ಬೇಕಾ ಅಂತ ಚೂಸ್ ಮಾಡ್ಕೊಳ್ಳಿ. ಮಷಿನ್ ಲರ್ನಿಂಗ್ ಕಲ್ತ್ಕೊಂಡಿದ್ದೀರಾ ಅಂದರೆ ಅದ್ರ ಬೇಸಿಸ್ ಮೇಲೆ ಪ್ರಾಜೆಕ್ಟ್ಸ್ ಮಾಡಿ. ನಿಮಗೆ ಯಾವ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಜಾಸ್ತಿ ನಾಲೆಜ್ ಇದೆ ಅದನ್ನು ಚೂಸ್ ಮಾಡಿಕೊಂಡು ಅದ್ರ ಬೇಸಿಸ್ ಮೇಲೆ ಪ್ರಾಜೆಕ್ಟ್ ಮಾಡಿ. ಕೆಲವರು ತುಂಬ ಪರ್ಟಿಕ್ಯುಲರ್ ಇರ್ತಾರೆ, ನಾನು ಎಮ್ ಎನ್ ಸಿಗೆ ಹೋಗಬೇಕು, ನಂಗೆ ಇದೇ ಕಂಪನಿ ಬೇಕು ಅಂತ. ಸೊ ಆ ಕಂಪನಿ ಯಾವ್ಯಾವ ರೋಲ್ಸಿಗೆ ಹೈಯರ್ ಮಾಡ್ತಿದ್ದಾರೆ, ಆ ರೋಲಿಗೆ ಏನೇನು ನಾಲೆಡ್ಜ್ ಬೇಕು ಅಂತ ನೀವು ಕಲ್ತ್ಕೊಂಡು ಅದ್ರ ಬೇಸಿಸ್ ಮೇಲೂ ಪ್ರಾಜೆಕ್ಟ್ ಮಾಡ್ಬೋದು. So this is one of the hacks. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದರೆ, ಇವಾಗ ನೀವೇನಾದರೂ ಫ್ರಂಟ್ ಎಂಡ್ ಮತ್ತು ಬ್ಯಾಕ್ ಎಂಡ್ ಚೂಸ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಫುಲ್ ಸ್ಟ್ಯಾಕ್ ಡೆವಲಪ್ಮೆಂಟ್ದು ಕೋರ್ಸಸ್ ಮಾಡಿಕೊಂಡು ಅದ್ರ ಬೇಸಿಸ್ ಮೇಲೂ ನೀವು ಪ್ರಾಜೆಕ್ಟ್ಸ್ ಮಾಡ್ಬೋದು. ಇವಾಗ ನಿಮಗೆ ಪ್ರಾಜೆಕ್ಟ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬರೋದೇ ಇಲ್ಲ ಅಂತಲೇ ಅಂದ್ಕೊಳ್ಳಿ. ನೀವು ಏನು ಮಾಡ್ಬೋದು ಅಂತಂದರೆ ಎ ಐ ಟೂಲ್ಸ್ ಯೂಸ್ ಮಾಡ್ಬೋದು. chatgpt ಗೆ ಹೋಗಿ ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ಒಂದು ಎರಡು ಲೈನಲ್ಲಿ ಡಿಸ್ಕ್ರೈಬ್ ಮಾಡಿ, ಆ ಪ್ರಾಜೆಕ್ಟ್ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ಕೊಡುತ್ತೆ. ನಿಮಗೆ ಹೇಗೆ ಬೇಕೋ ಹಾಗೆ ಅಡಿಷನ್ಸು ಎಡಿಷನ್ಸು ಮಾಡಿಕೊಂಡು ನೀವು ಆ ಪ್ರಾಜೆಕ್ಟ್ನ ಹೇಳ್ಬೋದು, ಎಕ್ಸ್ಪ್ಲೈನ್ ಮಾಡ್ಬೋದು. So this is one of the hack. Next ಏನು ಅಂತಂದರೆ, ಈಗ ಪ್ರಾಜೆಕ್ಟ್ಸಲ್ಲಿ ಕೆಲವೊಂದು ಟೆಕ್ನಿಕಲ್ ಟರ್ಮ್ಸ್ ಇರುತ್ತೆ, ಅದನ್ನು ನೀವು ಯೂಸ್ ಮಾಡಲೇಬೇಕು. ಟೆಕ್ನಿಕಲ್ ಟರ್ಮ್ಸ್ನ ನೀವು ಯೂಸ್ ಮಾಡಿಲ್ಲ ಅಂತಂದರೆ maybe you don't know much about it ಅಂತ ಒಂದು ಇಂಪ್ರೆಷನ್ ಬರುತ್ತೆ. ಆ ಇಂಪ್ರೆಷನ್ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ. ಸೊ ಪ್ರಾಜೆಕ್ಟ್ಸ್ನ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಿ, ಯಾವ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯೂಸ್ ಮಾಡಿರ್ತೀರಾ ಅದ್ರ ಬಗ್ಗೆ ಜಾಸ್ತಿ ನಾಲೆಜ್ ಇಟ್ಕೊಳ್ಳಿ, ಅದರದ್ದು ಇಂಟರ್ವ್ಯೂ ಕ್ವಶನ್ಸ್ ಎಲ್ಲ ನೋಡ್ತಾ ಬನ್ನಿ. ಹಾಗೆ ನೀವು ಏನೇ ಆನ್ಸರ್ ಮಾಡಿದ್ರು ಪ್ಲೀಸ್ ಕಾನ್ಫಿಡೆಂಟಾಗಿ ಆನ್ಸರ್ ಮಾಡಿ. ನಿಮಗೆ ಆನ್ಸರ್ ಗೊತ್ತಿರುತ್ತೆ, ಮರ್ತೋದಾಗತ್ತೆ ಅಷ್ಟೆ. ಬಟ್ ಆ ಮರ್ತೋದಾಗ ಆಗದೆ ಇರೋದಕ್ಕೆ ನೀವು ಹೆದರ್ಕೋಬಾರ್ದು ಅಷ್ಟೆ.
ಕಾನ್ಫಿಡೆಂಟಾಗಿ ಆನ್ಸರ್ ಮಾಡಿದ್ರೆ ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. So be very very confident. ಇವಾಗ ಅಡಿಷ್ನಲ್ ಟಿಪ್ ಬಗ್ಗೆ ಹೇಳ್ತೀನಿ. ನೀವು ಫ್ರೆಷರ್ ಆಗಿ ಏನು ಪ್ರಾಜೆಕ್ಟ್ಸ್ ಮಾಡೇ ಇಲ್ಲ ಅಂತಂದರೆ ನಿಮ್ಮನ್ನ ಹೇಗೆ ರೆಕ್ರೂಟ್ ಮಾಡ್ತಾರೆ? ಎಕ್ಸ್ಪೀರಿಯನ್ಸ್ ಇಲ್ಲ ಫಸ್ಟ್ ಆಫ್ ಆಲ್. ಅವರು ನಿಮ್ಮನ್ನ ರೆಕ್ರೂಟ್ ಮಾಡೋದಕ್ಕೆ ಏನೂ ಒಂದು ಸೋರ್ಸ್ ಇಲ್ಲ, ಒಂದು ಎವಿಡೆನ್ಸ್ ಇಲ್ಲ, ಹೇಗೆ ರೆಕ್ರೂಟ್ ಮಾಡ್ತಾರೆ? ಅದಕ್ಕೇ ಪ್ರಾಜೆಕ್ಟ್ಸ್ ಮಾಡೋದು. Projects are very very important for a fresher. So ನೀವು ಫ್ರೆಷರ್ ಆಗಿ ಎರಡೋ ಮೂರೋ ಪ್ರಾಜೆಕ್ಟ್ಸ್ ಎಕ್ಸ್ಟ್ರಾ ಮಾಡಿದರೆ ಪ್ಲೀಸ್ ಅದನ್ನು ಹೋಸ್ಟ್ ಮಾಡಿ, ಜೊತೆಗೆ ಆ ಪ್ರಾಜೆಕ್ಟ್ನೆಲ್ಲ ಸೇವ್ ಮಾಡೋದಕ್ಕೆ ಗಿಟ್ ಹಬ್ಬಲ್ಲೂ ಕೂಡ ಅಪ್ಲೋಡ್ ಮಾಡಿ. ಈ ಥರ ಮಾಡೋದ್ರಿಂದ ನಿಮಗೆ ಎಷ್ಟೊಂದು ನಾಲೆಡ್ಜ್ ಇದೆ ಅಂತ ನಿಮ್ಮನ್ನ ಕನ್ಸಿಡರ್ ಮಾಡೋ ಚಾನ್ಸಸ್ ಜಾಸ್ತಿ ಆಗುತ್ತೆ. I hope ಇವಾಗ ನಿಮಗೆ ಪ್ರಾಜೆಕ್ಟ್ಸ್ದು ಇಂಪಾರ್ಟೆನ್ಸ್ ಏನು, ಫ್ರೆಷರ್ಸ್ ಮಾಡೋ ಕಾಮನ್ ಮಿಸ್ಟೇಕ್ಸ್ ಏನು ಅಂತ ನೀಟಾಗಿ ಅರ್ಥ ಆಗಿದೆ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ಮತ್ತು ರಿಲೇಟಿವ್ಸ್ಗೆಲ್ಲ ಇದು ಹೆಲ್ಪ್ ಆಗುತ್ತೆ ಅಂದರೆ ಪ್ಲೀಸ್ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಇದೇ ಥರ ಏನಾದರೂ ಹೊಸದಾಗಿ ಕಲ್ತ್ಕೊಳ್ಳೋಣ. ಅಲ್ಲಿವರೆಗೂ ಬಾಯ್.